ಇಸ್ರೇಲ್-ಇರಾನ್ ನಡುವೆ ಸಂಘರ್ಷ ಉಲ್ಬಣಿಸಿದೆ. ಇಸ್ರೇಲ್ನ ಹೈಫಾ ಬಂದರನ್ನ ನಿರ್ವಹಿಸ್ತಾ ಇರೋ ಅದಾನಿ ಗ್ರೂಪ್ನ ಷೇರುಗಳ ಮೌಲ್ಯ 3.2%ನಷ್ಟು ಕುಸಿತ ಕಂಡಿದೆ. ಹೈಫಾ ನಿರ್ವಹಣೆಗಾಗಿ ಅದಾನಿ ಪೋರ್ಟ್ನಲ್ಲಿ ಹೂಡಿಕೆ ಮಾಡಿರೋ ಎಲ್ಐಸಿಯ ಹಣದ ಭವಿಷ್ಯ ಪ್ರಶ್ನೆಯಲ್ಲಿದೆ. ನಮಸ್ಕಾರ. ಇಸ್ರೇಲ್ನ ಹೈಫಾ ಬಂದರು ನಿರ್ವಹಣೆಯ ಗುತ್ತಿಗೆಯನ್ನು ಅದಾನಿ ಗ್ರೂಪ್ ಪಡೆದುಕೊಂಡಿದೆ. ಹೈಫಾ ಬಂದರಿನ ಮೇಲೆ ಅದಾನಿ ಗ್ರೂಪ್ ಹೂಡಿಕೆ ಮಾಡ್ತಾ ಇರೋ ಬಂಡವಾಳದಲ್ಲಿ Life Insurance Corporation of India ಬರೋಬ್ಬರಿ 5,000 ಕೋಟಿ ರೂಪಾಯಿ ಹೂಡಿಕೆ ಮಾಡ್ತಾ ಇದೆ. ಅಂದರೆ ಒಟ್ಟು ಬಂಡವಾಳದಲ್ಲಿ LIC ಪಾಲು 7.75% ಇದೆ. ಪ್ರಧಾನಿ ಮೋದಿ ಅವರ ಕೃಪಾ ಕಟಾಕ್ಷದಿಂದ ಅದಾನಿ ಗ್ರೂಪ್ನ ಗುತ್ತಿಗೆ ಕಾಮಗಾರಿ LIC ಹೂಡಿಕೆ ಮಾಡಿದೆ ಅನ್ನೋ ಆರೋಪಗಳಿದಾವೆ. ಈ ನಡುವೆ ಇಸ್ರೇಲ್ ಮೇಲೆ ಇರಾನ್ ಕ್ಷಿಪಣಿ ದಾಳಿ ನಡೆಸ್ತಾ ಇದ್ದು ಹೈಫಾ ಬಂದರು ಅಪಾಯಕ್ಕೆ ಸಿಲುಕಿದೆ. ಹೀಗಾಗಿ LICಯ ಹೂಡಿಕೆ ಮಾಡಿರೋ ಬಂಡವಾಳದ ಸುರಕ್ಷತೆಗಳ ಬಗ್ಗೆ ಗಂಭೀರ ಪ್ರಶ್ನೆಗಳು ಎದುರಾಗಿದ್ದಾವೆ. ಹೈಫಾ ಬಂದರು ನಿರ್ವಹಣೆಗೆ ಸಂಬಂಧಿಸಿದಂತೆ Adani Ports and Special Economic Zone ಜೊತೆಗೆ LIC 2025ರ ಮೇ ತಿಂಗಳಿನಲ್ಲಿ ಒಡಂಬಡಿಕೆಯನ್ನು ಮಾಡಿಕೊಂಡಿದೆ. ಈ ಒಡಂಬಡಿಕೆಯ ಪ್ರಕಾರ ಹೈಫಾ ಬಂದರಿನ ಮೇಲಿನ ಒಟ್ಟು ಹೂಡಿಕೆಯಲ್ಲಿ LIC ಪಾಲು 7.75% ಇರಲಿದೆ. ಈ ಹೂಡಿಕೆ ಅದಾನಿ ಗ್ರೂಪ್ನ ಸಾಲದ ಮೆಚ್ಯೂರಿಟಿ ಪ್ರೊಫೈಲ್ನ ಹೆಚ್ಚಳ ಮಾಡೋದಕ್ಕೆ ಮತ್ತು ಸಾಲದ ಹೊರೆಯನ್ನು ಕಡಿಮೆ ಮಾಡೋ ಉದ್ದೇಶವನ್ನು ಹೊಂದಿದೆ. ಅಂದಹಾಗೆ ಈ ಹೈಫಾ ಪೋರ್ಟ್ ಇಸ್ರೇಲ್ ಎರಡನೇ ಅತಿ ದೊಡ್ಡ ವಾಣಿಜ್ಯ ಬಂದರು ಆಗಿದೆ. ಆ ದೇಶದ 50% ಸರಕು ಸಾಗಾಟ ವಹಿವಾಟು ಮತ್ತು ಪ್ರಯಾಣಿಕರ ಹಡಗುಗಳ ಸಂಚಾರವನ್ನ ನಿರ್ವಹಣೆ ಮಾಡುತ್ತೆ. ಈ ಬಂದರಿನ ನಿರ್ವಹಣೆಗಾಗಿ ಇಸ್ರೇಲ್ನ ಗಡೋಟ್ ಗ್ರೂಪ್ನೊಂದಿಗೆ ಅದಾನಿ ಗ್ರೂಪ್ 2023ರಲ್ಲಿ 70:30ರಂತೆ ಒಡಂಬಡಿಕೆಯನ್ನ ಮಾಡಿಕೊಂಡಿತ್ತು. ಬಂದರಿನ ಮೇಲೆ 70% ಶೇರನ್ನ ಅದಾನಿ ಗ್ರೂಪ್ ಪಡೆದುಕೊಂಡಿದೆ. ಈ ಒಡಂಬಡಿಕೆಯು ಭಾರತ ಮತ್ತು ಇಸ್ರೇಲ್ ನಡುವಿನ ವ್ಯಾಪಾರವನ್ನ ವೃದ್ಧಿಗೊಳಿಸುವ ಮತ್ತು ಸುಯೇಜ್ ಕಾಲುವೆಯನ್ನ ಅವಲಂಬಿಸದೆ ಮೆಡಿಟರೇನಿಯನ್ ಮತ್ತು ಗಲ್ಫ್ ಪ್ರದೇಶಗಳನ್ನು ಸಂಪರ್ಕಿಸೋ ಕಾರಿಡಾರ್ ಅನ್ನ ನಿರ್ಮಿಸೋ ಉದ್ದೇಶವನ್ನ ಹೊಂದಿತ್ತು. ಆದರೆ ಪ್ರಸ್ತುತ ನಡೀತಾ ಇರೋ ಇಸ್ರೇಲ್-ಇರಾನ್ ಸಂಘರ್ಷವನ್ನ ಒಡಂಬಡಿಕೆಯ ಎಲ್ಲ ಉದ್ದೇಶಗಳನ್ನ ಬುಡುಮೇಲು ಮಾಡಿದೆ. ಹೈಫಾ ಬಂದರು ನಿರ್ವಹಣೆಗಾಗಿ ಅದಾನಿ ಗ್ರೂಪ್ನಲ್ಲಿ LIC ಹೂಡಿಕೆ ಮಾಡಿರೋ ಸಾರ್ವಜನಿಕ ಹಣದ ಬಗ್ಗೆ ಕಳವಳ, ಆತಂಕವನ್ನ ಸೃಷ್ಟಿ ಮಾಡಿದೆ. 3 ದಿನಗಳ ಹಿಂದೆ ಇರಾನ್ ಮೇಲೆ ಇಸ್ರೇಲ್ ಕ್ಷಿಪಣಿ ದಾಳಿಯನ್ನ ಮಾಡಿತು. ಇಸ್ರೇಲ್ ದಾಳಿಗೆ ಪ್ರತ್ಯುತ್ತರವಾಗಿ ಇಸ್ರೇಲ್ನ ದಕ್ಷಿಣ ಭಾಗದ ಮೇಲೆ ಇರಾನ್ ಕ್ಷಿಪಣಿ ಮತ್ತು ಡ್ರೋನ್ಗಳ ದಾಳಿಯನ್ನ ಮಾಡಿದೆ. ಹೈಫಾ ಬಂದರು ಇಸ್ರೇಲ್ನ ಉತ್ತರ ಭಾಗದಲ್ಲಿದ್ದರೂ ಹೈಫಾ ನಗರದ ಮೇಲೂ ದಾಳಿಗಳು ನಡೆದಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಆದಾಗ್ಯೂ ಹೈಫಾ ನಗರದಲ್ಲಿ ಯಾವುದೇ ಗಂಭೀರ ಹಾನಿ ಸಂಭವಿಸಿರೋ ಬಗ್ಗೆ ವರದಿಗಳು ಬಂದಿಲ್ಲ. ಆದರೂ ಕಾಲು ಕೆರೆದುಕೊಂಡು ದಾಳಿಗಿಳಿದಿರೋ ಇಸ್ರೇಲ್ ಮೇಲೆ ಮುಂದಿನ ದಿನಗಳಲ್ಲಿ ಇರಾನ್ ಭಾರಿ ದಾಳಿಗಳನ್ನು ನಡೆಸಬಹುದು. ಅಂತಹ ದಾಳಿಗಳು ಹೈಫಾ ಬಂದರಿನಲ್ಲಿ ಭೀಕರ ಹಾನಿಗೆ ಕಾರಣ ಆಗಬಹುದು, ಬಂದರಿನ ಕಾರ್ಯಾಚರಣೆಗೆ ಅಡ್ಡಿಯಾಗಬಹುದು. ಇದರಿಂದ ಸರಕು ರಫ್ತು ಮತ್ತು ವ್ಯಾಪಾರ ಮಾರ್ಗಗಳು ಬದಲಾಗಬಹುದು. ಇದೆಲ್ಲವೂ ಬಂದರನ್ನ ನಿರ್ವಹಿಸೋ ಹೊಣೆ ಹೊತ್ತಿರೋ ಅದಾನಿ ಗ್ರೂಪ್ಗೆ ಭಾರಿ ನಷ್ಟವನ್ನ ತಂದೊಡ್ಬಹುದು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಇಸ್ರೇಲ್-ಇರಾನ್ ಸಂಘರ್ಷ ಆರಂಭವಾದ ಒಂದೇ ದಿನದಲ್ಲಿ ಅದಾನಿ ಷೇರುಗಳ ಮೌಲ್ಯ 3.2%ನಷ್ಟು ಕುಸಿತ ಕಂಡಿದೆ. ಹೀಗಿರುವಾಗ ಹೈಫಾ ಬಂದರಿನ ನಿರ್ವಹಣೆಯ ಮೇಲೆ ಅದಾನಿ ಗ್ರೂಪ್ನಲ್ಲಿ LIC ಹೂಡಿಕೆ ಮಾಡಿರೋ 5,000 ಕೋಟಿ ರೂಪಾಯಿ ಕತೆ ಮುಗಿದಂತೆಯೇ ಅಂತ ಹಲವರು ಹೇಳ್ತಾ ಇದ್ದಾರೆ. ಒಂದು ವೇಳೆ ಇಸ್ರೇಲ್-ಇರಾನ್ ಸಂಘರ್ಷ ಮುಂದುವರೆದು ಗಂಭೀರ ಪರಿಣಾಮಗಳು ಏನಾದರೂ ಎದುರಾದರೆ, LIC ಹೂಡಿಕೆ ನೆಲ ಕಚ್ಚಿದ್ರೆ ಹೂಡಿಕೆಯ ಮೌಲ್ಯ ಕಡಿಮೆ ಆಗಬಹುದು. ಇಷ್ಟು ಮಾತ್ರ ಅಲ್ಲ, LICಯ ಆರ್ಥಿಕ ಸ್ಥಿರತೆಯ ಮೇಲೆ ಹೊಡೆತ ಕೂಡ ಬೀಳಬಹುದು, ಸಾರ್ವಜನಿಕರ ಹಣ ನಷ್ಟ ಆಗಬಹುದು ಅನ್ನೋ ಗಂಭೀರ ಅಭಿಪ್ರಾಯಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಹೀಗಾಗಿನೇ ಪ್ರಧಾನಿ ಮೋದಿಯವರು ತಮ್ಮ ಆಪ್ತ ಮಿತ್ರ ಅದಾನಿಗಾಗಿ ಹೈಫಾ ಬಂದರಿನ ಮೇಲೆ LICಯ ಸಾರ್ವಜನಿಕ ಹಣವನ್ನು ಸುರಿದಿದ್ದಾರೆ. ಸಾಮಾನ್ಯ ಜನರ ಹಣದ ಭವಿಷ್ಯವನ್ನ ಸರ್ಕಾರ ನೀತಿಗಳು ಅಪಾಯಕ್ಕೆ ಒಡ್ಡಿದಾವೆ ಅಂತ ಹಲವರು ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಹೈಫಾ ಪೋರ್ಟ್ ಒಡಂಬಡಿಕೆಯನ್ನ ಅದಾನಿ ಗ್ರೂಪ್ ಪಡೆದುಕೊಳ್ಳುವ ಸಮಯದಲ್ಲೇ ಚೀನಾ ಕಂಪನಿಗಳು ಬಿಡ್ ಮಾಡದಂತೆ ಅಮೆರಿಕದ ನೆರವಿನಿಂದ ತಡೆಯಲಾಗಿತ್ತು ಅನ್ನೋ ಗಂಭೀರ ಆರೋಪಗಳು ಕೂಡ ಇದೆ. ಭಾರತ ಇಸ್ರೇಲ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳನ್ನು ಬಲಪಡಿಸುವ ಉದ್ದೇಶದಿಂದ ಚೀನಾ ಕಂಪನಿಗಳ ಮೇಲೆ ಅಮೆರಿಕ ಒತ್ತಡವನ್ನು ಹೇರುವ ಮೂಲಕ ರಾಜಕೀಯ ಕುತಂತ್ರವನ್ನು ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಆದಾಗ್ಯೂ ಈ ಆರೋಪಗಳನ್ನು ಅದಾನಿ ಗ್ರೂಪ್ ನಿರಾಕರಿಸಿದೆ. ಸದ್ಯ ಇಸ್ರೇಲ್-ಇರಾನ್ ಸಂಘರ್ಷದಲ್ಲಿ ಭಾರತದ LIC ಅಂದರೆ ಸಾರ್ವಜನಿಕ ಹಣದ ಕುರಿತಾದ ವಿಚಾರ ಪ್ರಶ್ನಾರ್ಥವಾಗಿಯೇ ಉಳಿದಿದೆ. ಇಸ್ರೇಲ್-ಇರಾನ್ ನಡುವಿನ ಅಸ್ಥಿರತೆ, ಅನಿಶ್ಚಿತತೆಯಲ್ಲಿ LIC ಸಿಲುಕೊಂಡಿದೆ. LIC ಹೂಡಿಕೆ ಮಾಡಿರೋ ಹಣವನ್ನ ಸಂಪೂರ್ಣವಾಗಿ ಕಳೆದುಕೊಳ್ಳಬಹುದಾದ ಅಪಾಯಗಳು ಕೂಡ ಇದೆ. ಈಗ ಅದಾನಿ ಗ್ರೂಪ್ ಮತ್ತು LIC ಎದುರು ಗಂಭೀರ ಸವಾಲು ಕೂಡ ಎದುರಾಗಿದೆ. ಅದನ್ನು ಪಾರದರ್ಶಕತೆ ಮತ್ತು ಜವಾಬ್ದಾರಿಯಿಂದ ನಿರ್ವಹಿಸೋ ಅಗತ್ಯ ಕೂಡ ಇದೆ. ಸಾರ್ವಜನಿಕರ ಹಣವನ್ನು ಒಳಗೊಂಡಿರೋ ಈ ಹೂಡಿಕೆ ಒಂದು ಸಂಸ್ಥೆಯ ಮೇಲೆ ಮಾತ್ರ ಅಲ್ಲ, ದೇಶದ ಜನಸಾಮಾನ್ಯರ ಭವಿಷ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹೀಗಾಗಿನೇ ಸಾರ್ವಜನಿಕ ಉದ್ದಿಮೆಗಳು ಹೂಡಿಕೆಯನ್ನ ಮಾಡುವಾಗ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸೋದು ಅಗತ್ಯ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.